So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಟಾಸ್ಕ್ ರಿಲೇಟೆಡ್ ಇರುವಂಥದ್ದು. ಸೊ ಪ್ರೋಮೋ ಸಖತ್ತಾಗಿದೆ, ಮಾತಾಡೋ ವಿಷಯ ಕೂಡ ತುಂಬ ಇದೆ. ಸೊ ಈಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಸುರಂಗದಲ್ಲಿರುವ ಪೈಪ್ಗಳನ್ನು ತೆಗೆದು ದಾರಿಯನ್ನು ಸರಿಪಡಿಸಿಕೊಳ್ಳಬೇಕು.
ಏನು
ಮೊದಲು ಗಂಟೆ ಬಾರಿಸುವ ಜೋಡಿ ಕೊನೆಯ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಅಭ್ಯರ್ಥಿಗಳಾಗಿ ಆಯ್ಕೆಯಾಗುತ್ತಾರೆ.
ಜೋಡಿ ಓಕೆ,
ಏ, ಹೊರಗಡೆ ಹಾಕಂಗಿಲ್ಲ. Ten second, one two three five, ಹೊರಗಡೆ ಬಿತ್ತು.
Ten seconds.
ಗಿಲ್ಲಿ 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 ಗಿಲ್ಲಿ.
Pipe ಅದೇ ಬಿದ್ದಿದ್ದು. ಟೆನ್ ಸೆಕೆಂಡ್ಸ್ ಯಾಕೆ ಪಾಸ್ ಕೊಟ್ರಿ? ಅರ್ಥ ಹಂಗೆ ಮಾಡ್ಬೇಕು, ಅದೇ ತಾನೇ
ಹಿಂಗಿಟ್ರೆ ಅವ್ರು ಎಲ್ಲಾನು ಹಂಗೆ ಮಾಡ್ಕೊಂಡ್ ಬರ್ಬೋದಲ್ಲ.
ಅದೇ ರೂಲ್ಸಾ
ಆಟ. ಉಸ್ತುವಾರಿ ತಪ್ಪು. ಅವನಿಗೆ ಅನ್ಫೇರ್ ಆಗುತ್ತಲ್ಲ.
ಬಾಯಿ ಮುಚ್ಕೊಂಡ್ ಕೂತ್ಕೊ, ನಾನ್ ಮಾಡ್ತಾ ಇದ್ದೀನಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನನ್ಸುತ್ತೆ ಗೈಸ್? ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇಲ್ಲಿ ಯಾರು ತಪ್ಪು ಮಾಡಿರ್ಬೋದು ಅಂತ ಅನಿಸುತ್ತೆ, ಸರಿ ಯಾರು ಇರ್ಬೋದು ಹೇಳಿ ನೋಡೋಣ. ಜೊತೆಗೆ ಇಲ್ಲಿ ಉಸ್ತುವಾರಿಯ ಪಾತ್ರ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡೋ ಲಾಸ್ಟಲ್ಲೂ ಕೂಡ ಧ್ರುವಂತ ಹೇಳ್ತಿರುವಂಥ ಮಾತುಗಳು ಅಲ್ಲಿ ಕೂತಿರೋರ್ಗೂ ಕೂಡ ಆಗ್ಬೋದು, ಕಾವ್ಯಂ ಕೂಡ ಹೇಳಿರೋ ರೀತಿ ಕೂಡ ಇರ್ಬೋದು ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ಟಾಸ್ಕ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಆದರೆ ಒಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಜೋಡಿಗಳನ್ನ ಮಾಡಿದ್ದಾರೆ. ಸೊ ಇದಾದಮೇಲೆ ಈ ರೌಂಡಲ್ಲಿ ಯಾರು ಗೆಲ್ತಾರೆ ಅವ್ರು ನೆಕ್ಸ್ಟು ಒಂದು ಗೇಮ್ ಆಡಬೇಕಾಗತ್ತೆ. ಅಲ್ಲಿ ಇಬ್ಬರು ಇಬ್ಬರಲ್ಲೂ ಯಾರೋ ಒಬ್ರು ಗೆಲ್ತಾರೆ, ಅವರು ಕ್ಯಾಪ್ಟನ್ ಆಗ್ತಾರೆ. ಸೊ ಆ್ಯಂಡ್ ತುಂಬ ಒಳ್ಳೆ ರಿವಾರ್ಡ್ ಕೂಡ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಈ ಆಟದಲ್ಲಿ ಒಂದು ಉಸ್ತುವಾರಿ ಪಾತ್ರ ತುಂಬ ದೊಡ್ಡದಾಗಿದೆ ಅಂತ ಕೂಡ ಹೇಳ್ಬೋದು. ಅವ್ರು ತಗೊಳ್ಳುವಂಥ ನಿರ್ಧಾರದ ಮೇಲೆ ಮುಂದೆ ಇವಾಗ ಕ್ಯಾಪ್ಟನ್ ಕೊನೆ ಕ್ಯಾಪ್ಟನ್ ಆಗುವಂಥದ್ದು ಈ ವಾರ. ಜೊತೆಗೆ ಸೀದಾ ಒಂದು ಒಳ್ಳೆ ಬೆನಿಫಿಟ್ ಕೂಡ ಸಿಗ್ತಾ ಇದೆ. ಸಿಂಗಲ್ ಇರಬೇಕಾದ್ರೆ ಪಕ್ಕ ಈ ವಾರ ಕ್ಯಾಪ್ಟನ್ ಆಗೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಉಸ್ತುವಾರಿ ಕೆಲಸ ದೊಡ್ಡ ಜವಾಬ್ದಾರಿನೇ ಇದೆ ಅವ್ರಿಗೆ. ಅದನ್ನು ಕರೆಕ್ಟಾಗಿ ನಿಭಾಯಿಸ್ತಾರಾ ಇಲ್ವಾ ನೋಡಬೇಕು. ಬಟ್ ಅಕಸ್ಮಾತ್ ಅವರಿಂದ ಏನಾದ್ರು ತಪ್ಪಾಗಿದೆ ಅನ್ನೋದಾದರೆ ಬಿಗ್ ಬಾಸ್ ಅವರು ಇಂಟರ್ಫೇರ್ ಆದರೆ ಒಳ್ಳೆಯದು. ಅಲ್ಲಿ ತಪ್ಪಾಗ್ತದೆ ಅದನ್ನು ಮತ್ತೆ ಆಡಿಸುವಂಥದ್ದು ಮತ್ತು ಇದು ಮಾಡಿಸುವಂಥದ್ದನ್ನು ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ವೀಕ್ ಆಗಿರೋದ್ರಿಂದ, ಓಕೆನಾ. ಆ್ಯಂಡ್ ಇಲ್ಲಿ ಟೀಮ್ನ ಮಾಡಿದ್ದಾರೆ. ಗೈಸ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈಗ ಅವರೇ ಟೀಮ್ ಮಾಡ್ಕೊಂಡಿದ್ದಾರಾ ಅಥವಾ ಬಿಗ್ ಬಾಸ್ ಅವ್ರು ಮಾಡಿದಾರಾ ಗೊತ್ತಿಲ್ಲ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಈ ಥರ ಟೀಮ್ಗಳನ್ನ ಮಾಡುವಂಥದ್ದು ಏನಿದೆ ಸ್ವಲ್ಪ ರಾಂಗ್ ಕೂಡ ಆಗುತ್ತೆ. ಅದು ಕೂಡ ಈಗ ಕ್ಯಾಪ್ಟನ್ ಟ್ಯಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿರ್ಬೇಕಾದ್ರೆ, ಜೋಡಿಗಳು ಆಡ್ತಿರ್ಬೇಕಾದ್ರೆ ಅವರಲ್ಲಿ ಬಿಗ್ ಬಾಸ್ ಏನಾರು ಮಾಡಿದ್ರು ಅಂದಾಗ ಅದಕ್ಕೆ ಬೇರೆ ನೆರೇಟಿವ್ ಕೂಡ ಸೆಟ್ ಆಗ್ತದೆ ಅಂತ ಕೂಡ ಹೇಳ್ಬೋದು. ನೋಡೋಣ, ಅವ್ರನ್ನೇ ಕ್ಯಾಪ್ಟನ್ ಆಗಬೇಕು, ಅವ್ರನ್ನೇ ವಿನ್ನರ್ ಮಾಡಬೇಕು, ಅವ್ರನ್ನೇ ಫಿನಿಶ್ ಮಾಡಬೇಕು, ಆ ಥರ ಎಲ್ಲ ಬರ್ತಿದೆ. ಎಲ್ಲ ನಾವು ನರೇಟಿವ್ ಸೆಟ್ ಮಾಡ್ಬೋದು, ಬಟ್ ಸತ್ಯಕ್ಕೆ ಎಷ್ಟು ಹತ್ರ ಅಂತ ಕೂಡ ನೋಡಬೇಕಾಗುತ್ತೆ. ಬಟ್ ನೋಡ್ಬೇಕಾದ್ರೆ ಹಾಗನ್ಸೋದು ಕೂಡ ಸತ್ಯನೇ. ಆ್ಯಂಡ್ ಇಲ್ಲಿ ಜೋಡಿಗಳನ್ನ ಮಾಡಿದರೆ ಒಂದು RashikaShetty ಮತ್ತು ಗಿಲ್ಲಿ, ಇನ್ನೊಂದು ಅಶ್ವಿನ್ ಗೌಡ ಮತ್ತು ಧನುಷ್. ಚೆನ್ನಾಗಿದೆ ಜೋಡಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಡೋರ್ ಹತ್ರನೇ ಇದು ಮಾಡಿದ್ದಾರೆ. ಸೊ ಇಲ್ಲಿ ಅಶ್ವಿನ್ ಗೌಡ ಮತ್ತು ಇವರು RashikaShetty ಇಬ್ಬರು ಕೂಡ ನಿಂತಿರುವಂಥದ್ದು. ಆ್ಯಂಡ್ ಇಲ್ಲಿ ಕಾವ್ಯ ಮತ್ತು ಧ್ರುವಂತ್ ಇಬ್ಬರು ಕೂಡ ಉಸ್ತುವಾರಿ ಕೆಲಸ ಮಾಡ್ತಾಯಿದ್ದಾರೆ. ನೋಡೋಣ ಯಾವ ರೀತಿ ಮಾಡ್ತಾರೆ ಎಪಿಸೋಡ್ಲಿ ಅಂತ. ಆ್ಯಂಡ್ ಅಲ್ಲಿ ಬರುವಂಥ ಒಂದು ಕೋಲ್ಗಳೇನಿದೆ ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಳ್ಳೆ ಫೈಟ್ ನೋಡೋಕೆ ಸಿಗ್ತಾ ಇದೆ. ನನಗೆ ಈ ಸೀಸನ್ ಟಾಸ್ಕ್ ವಿನ್ ಅಂತ ಬಂದರೆ ಮೇಯ್ನಾಗಿ RashikaShetty ಅವ್ರು ಕಾಣಿಸ್ತಾರೆ. ತುಂಬ ಚೆನ್ನಾಗಿ ಎಲ್ಲ ಟಾಸ್ಕ್ಗಳನ್ನು ಕೊಡ್ತಾ ಕೂಡ ಆಡ್ತಾರೆ, ಸಖತ್ ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟರೆ ಅಶ್ವಿನ್ ಗೌಡ ಅವರು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು ಈ ಸೀಸನ್ನು. ಸೊ ಅವರಿಬ್ಬರ ಮಧ್ಯ ನೋಡೋದಕ್ಕೆ ಒಳ್ಳೆ ಫೈಟ್ ಸಿಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು.
ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಸಖತ್ತಾಗಿ ಫೈಟ್ ಇದೆ ಅನ್ನೋದು. ಕಿತ್ಕೊಳ್ಳೋದವ್ರು ಯಾರು, ಏನು ಮಾಡ್ತಾರೆ, ಏನು ಕತೆ ನೋಡಬೇಕು. ಫಿಸಿಕಲಿ ಸ್ವಲ್ಪ ನಮ್ಗೆ ಅಶ್ವಿನಿ ಅವರು ಸ್ಟ್ರಾಂಗ್ ಅಂತ ಕಂಡ್ರೂ ಕೂಡ ನಮ್ಮ ಇವ್ರೇನಿದ್ದಾರೆ RashikaShetty ಅವ್ರೇನು ಕಡಿಮೆ ಅಂತೂ ಇಲ್ಲ, ಸಣ್ಣ ಇದ್ರೂ ಕೂಡ ಸಖತ್ತಾಗಿ ಸ್ಟ್ರೆಂತ್ ಇದೆ ಅಂತ ಅನ್ಸುತ್ತೆ ಅವ್ರನ್ನ ಅವ್ರ ಆಟಗಳನ್ನ ನೋಡ್ತಿರ್ಬೇಕಾದ್ರೆ. ಸೊ ಇಬ್ಬರ ಫೈಟ್ ಮಸ್ತಿರುತ್ತೆ. ಅದಾದಮೇಲೆ ಕೋಲ್ಗಳನ್ನ ತಗೊಬರ್ಬೇಕಾಗುತ್ತೆ. ಈಗ ಈ ಕಡೆ ಧನುಷ್ ಅವರಿದ್ದಾರೆ, RashikaShetty ಅವರು ಈಗ ಕೋಲಿದೆಲ್ಲ ಮಾಡ್ತಾರಲ್ಲ, ಅಂದರೆ ಅವ್ರು ಹೋಗೋದಕ್ಕೆ ಅಡಚಣೆ ಮಾಡೋ ರೀತಿ ಇರಬೇಕಾಗುತ್ತೆ. ಅಂದರೆ ಅವರು ನುಗ್ಗು ಹೋಗೋದಕ್ಕೆ ತುಂಬ ಕಷ್ಟಪಡಬೇಕು. ಸೊ ಅದಕ್ಕೆ ಈ ಕೋಲ್ಗಳನ್ನ ಕಲೆಕ್ಟ್ ಮಾಡಿ ಅದನ್ನು ರೆಡಿ ಮಾಡಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ನೋಡ್ಬೋದು ಅಶ್ವಿನಿ ಅವರು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಯಾವ ಥರ ಪ್ಲ್ಯಾನ್ ಮಾಡ್ತಾರೆ ಏನು ಕತೆಯಿಂದ ನೋಡಬೇಕಾಗುತ್ತೆ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಇವಾಗ ನೀವು ನೋಡ್ತಿರ್ಬೋದು ಸಕ್ಕತ್ತಾಗಿ ಕಲೆಕ್ಟ್ ಮಾಡಿದಾರೆ ಅನ್ನೋದು ಗೊತ್ತಾಗ್ತಾ ಇದೆ, ಓಕೆನಾ. ಸೊ ಇವಾಗ ಈಸಿ ಕೂಡ ಆಗ್ಬೋದು ನುಗ್ಗು ಹೋಗೋದಕ್ಕೆ. ಇಲ್ಲಿ ಪ್ಲ್ಯಾನ್ ಯಾವ ಥರ ಮಾಡ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. ಅಶ್ವಿನಿ ಗೌಡ ಅವರ ಪ್ಲ್ಯಾನ್ ಕೂಡ ಚೆನ್ನಾಗಿ ಚೆನ್ನಾಗಿದೆ ಅನ್ನೋ ರೀತಿ ಕಾಣಿಸ್ತಿದೆ. ಮೇಲ್ಗಡೆಯಿಂದೆಲ್ಲ ಆಗ್ತಿದ್ದಾರೆ. ಸೊ ನೋಡುವ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲಿ ಮಧ್ಯದಲ್ಲಿ ಆ ಕಡೆ ಈ ಕಡೆಯಿಂದ ಆ ಕಡೆ ಎಲ್ಲ ನಿಂತಿರೋರು ಈ ಕಡೆಗೆ ಒಂದು ಇದಾಕಿದಾರಲ್ವಾ, ಸೊ ಎಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ. ಫೋಟೋಗಳು ಏನೋ ಥರ ಇದೆ. ಸೊ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಿಂಗೆ ನುಗ್ಗಿ ಕೂಡ ಬರಬೇಕಾಗುತ್ತೆ. ಈ ನುಗ್ಗಿ ಬರ್ಬೇಕಾದ್ರೆ ರೂಲ್ಸ್ಗಳು ಯಾವ ರೀತಿ ಇದೆ, ಅದನ್ನು ತೆಗ್ದಾಕ್ಬಾರ್ದಾ, ಏನು ಕತೆ, ಯಾಕಂದರೆ ತೆಗಿದಂತೆ ನೀವು ಹೋಗೋಕ್ಕಾಗೋದೇ ಇಲ್ಲ, ಅದು ನಿಮಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ಯಾಕಂದರೆ ಇವಾಗ ಅಲ್ಲಿ ಹಾಕಿರೋಂಥದ್ದು ಏನಿದೆ ಅದನ್ನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ತಳ್ಳಿಬಿಟ್ಟೆ ಮುಂದೆ ಹೋಗಬೇಕಾಗತ್ತೆ, ಹಂಗೆ ಇರುತ್ತೆ. ಬಟ್ ಅದು ಕಂಪ್ಲೀಟ್ಲಿ ಆಚೆ ಹೋಗಬಾರ್ದಾ, ಅದು ರೂಲ್ಸಲ್ಲಿ ಇದೆಯಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ. ಇಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಧನುಷ್ ಅವರು ಕೂಡ ಹಿಂಗೆ ಆ ಕಡೆ ಈ ಕಡೆ ಜಿಕ್ ಚಿಕ್ಸ್ಬಿಟ್ಟು ಹೋಗ್ತಾ ಇರೋಂಥದ್ದು. ಸೊ ಹಿಂಗೆ ಹಿಂಗೆ ತಳ್ತಿರ್ಬೇಕಾದ್ರೆ ಆಚೆ ಕೂಡ ಹೋಗ್ಬೋದು. ಆಚೆ ಹೋಗೋದನ್ನ ಫೋಲ್ ಅಂತ ಕನ್ಸಿಡರ್ ಮಾಡ್ತಾರಾ, ಅದನ್ನು ನೋಡೋಣ. ಅದನ್ನು ಎಪಿಸೋಡಲ್ಲಿ ನಿಜವಾದ ರೂಲ್ಸ್ ಬುಕ್ಕಲ್ಲಿ ಏನಿದೆ ಅಂತ ಕೂಡ ನೋಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ನುಗ್ತಾ ಇದ್ದಾರೆ. ಗಿಲ್ಲಿಯವರು ಕೂಡ ಆಗ್ಬೋದು, ಧನುಷ್ ಅವರು ಆಗ್ಬೋದು. ಸೊ ಇವಾಗ ಗಿಲ್ಲಿಯವರು ಕೂಡ ಟಾಸ್ಕ್ಗಳನ್ನ back to back back to back ಚೆನ್ನಾಗಿ ಆಡ್ಕೊಂಡು ಗೆಲ್ತಾ ಇದ್ದಾರೆ. ಈ ಕಡೆ ಧನುಷ್ ಅಂತ ಬಂದಾಗ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಸೀಸನ್ ಟಾಸ್ಕ್ ಮಾಸ್ಟರ್ ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿ ಅವರು ಕೂಡ ಟಾಸ್ಕ್ಗಳನ್ನ ಆಡ್ತಾರೆ. ಫಿಸಿಕಲಿ ತುಂಬ ಚೆನ್ನಾಗಿ ಸ್ಟ್ರೆಂತ್ ಕೂಡ ಇದೆ ಅವ್ರಿಗೆ, ಸೂಪರ್ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಇಲ್ಲಿ ಕಲೆಕ್ಟ್ ಮಾಡಿರೋದನ್ನು ತಗೊಂಡು ಹೋಗಿ ಆ ಕಡೆ ಇಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಉಸ್ತುವಾರಿಗಳ ಕೆಲಸ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಸ್ಕ್ರೀನ್ ಮೇ ಸ್ಕ್ರೀನ್ ಮೇಲೆ, ಸೊ ಇಲ್ಲೆಲ್ಲ ಸುಮಾರು ಆ ಕಡೆ ಈ ಕಡೆ ಹೋಗಿರೋಂಥದ್ದು ಎಲ್ಲ ನಿಮ್ಗೆ ಕಾಣಿಸುತ್ತೆ, ಓಕೆನಾ. ಬಟ್ ಈ ರೀತಿ ನೋಡಿದಾಗ ಅದು ಫುಲ್ ಆಚೆಗೆ ಹೋಗ್ಬಾರ್ದು ಅನ್ನೋದು ಮೇನ್ ಪಾಯಿಂಟ್ ಆಗಿರುತ್ತೆ ಅನ್ಕೋತೀನಿ, ನೋಡೋಣ. ಆ್ಯಂಡ್ ಇದಾದಮೇಲೆ ನೋಡಿ ಇಲ್ಲಿ ಬಂದು ಕಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಎಲ್ಲೋ ಬೋರ್ಡ್ ಇದೆಯಲ್ಲ, ಅಲ್ಲಿಗೆ ಎಲ್ಲನೂ ಜೋಡಿಸ್ಬೇಕಾಗತ್ತೆ. ಸೊ ಯಾರು ಬೇಗ ಕಂಪ್ಲೀಟ್ ಮಾಡ್ತಾರೆ ಅವರು ಗೆದ್ದಂಗೆ, ಅದಷ್ಟೇ ಇಂಪಾರ್ಟೆಂಟು, ಆ ಜೋಡಿ ಗೆಲ್ಲುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಗಿಲ್ಲಿಯವ್ರಿಗೂ ಎಷ್ಟು ಕಷ್ಟ ಇದೆ ಅಂತ, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಕೋಲ ಆಚೆ ಇರೋ ರೀತಿ ಕಾಣಿಸುತ್ತೆ. ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇವಾಗ ಪಾಸ್ ಮಾಡಿರುವಂಥದ್ದು ಧ್ರುವಂತವರು. ಸೊ ಇಲ್ಲಿ ನುಗ್ಗಬೇಕಾದ್ರೆ ಮಾಡಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡ್ಕೋಬೋದು ನೀವು. ಸೊ ಹಿಂಗೆ ತಳ್ತಿರ್ಬೇಕಾದ್ರೆ ಆಚೆ ಹೋಗ್ತಿದೆ ಅನ್ನೋದು ಪಾಯಿಂಟು, ಮತ್ತು ತಳ್ಳೋದನ್ನೇ ಮೇನ್ ಇಟ್ಕೊಂಡು ಮಾಡ್ತಿದ್ದಾರೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಪಾಸ್ನ ಕೊಟ್ಟಿದ್ದಾರೆ, ಓಕೆನಾ. ಇದಾದ ಮೇಲೆ ಗಿಲ್ಲಿಯವ್ರು ನುಗ್ಗಿ ಬರ್ತಿದ್ದಾರೆ, ಮತ್ತು ತಿರುಗಿ ಇಲ್ಲಿ ನೋಡ್ತಾ ಇರ್ಬೋದು ಪಾಸ್ನ ಕೊಟ್ಟಿರೋದು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಗಿಲ್ಲಿಯವ್ರಿಗೆ ಒಂದು ಎರಡು ಸಲ ಮೂರು ಸಲ ಕೊಟ್ಟಿರೋ ರೀತಿ ಅನಿಸುತ್ತೆ ಇಲ್ಲಿ, ಓಕೆನಾ ಸದ್ಯಕ್ಕೆ. ಆ್ಯಂಡ್ ಇದಾದಮೇಲೆ ರಾಶಿಕ್ ಅವರು ಒಂದಿಷ್ಟು ಕ್ವಶನ್ ಮಾಡ್ತಿದ್ದಾರೆ. ರಕ್ಷಿತಾ ಶೆಟ್ಟಿಯವರು ಕೂಡ ಉಸ್ತುವಾರಿ ತಪ್ಪು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಸ್ಪಂದನ ಕೂಡ ಮಾತಾಡ ಅನ್ನೋ ರೀತಿ ರಿಯಾಕ್ಷನ್ ಕೊಡೋ ರೀತಿ ಇದೆ, ಓಕೆನಾ. ಸೊ ಇದೆಲ್ಲ ಆಗುತ್ತೆ. ಇದಾದಮೇಲೆ ಕಾವ್ಯರು ಕೂಡ ಅವನಿಗೆ ಇದಾಗುತ್ತೆ ಅನ್ಫೇರ್ ಅನ್ನೋ ರೀತಿ ಮಾತಾಡ್ತಿರುವಂಥದ್ದು. ಆಮೇಲೆ ಒಂದಿಷ್ಟು ರಿಯಾಕ್ಷನ್ ಧ್ರುವಂತ ಕಡೆಯಿಂದ ಕೂಡ ಬಂದಿದೆ, ಅದನ್ನು ಇವ್ರಿಗೆ ಇಡೋ ರೀತಿ ಕೂಡ ಅನಿಸ್ತಿದೆ ಕಾವ್ಯವ್ರಿಗೇನೆ.
ಇಲ್ಲಿ ನೋಡ್ತಿರ್ಬೇಕಾದ್ರೆ. ಬಟ್ ಅದು ಎಲ್ಲೋ ಬೇರೆ ಕಡೆ ಇಟ್ಟಿರೋದನ್ನ ಇಲ್ಲಿಗೆ ಸಿಂಕ್ ಕೂಡ ಮಾಡಿರ್ತಾರೆ, ಹೇಳೋಕ್ಕಾಗಲ್ಲ ನಮ್ಮ ಬಿಗ್ ಬಾಸ್ ಅವರು, ಓಕೆನಾ. ಸೊ ಇವಾಗ ಪ್ರೋಮೋ ನೋಡ್ತಾ ಸ್ವಲ್ಪ ವಿಷಯಗಳಿದೆ, ನೋಡ್ತಾ ರಿಯಾಕ್ಷನ್ ಕೊಡೋದು ಡೀಟೇಲ್ ಮಾತಾಡೋಣ ಬನ್ನಿ.
ಸುರಂಗದಲ್ಲಿರುವ ಪೈಪ್ಗಳನ್ನು ತೆಗೆದು ದಾರಿಯನ್ನು ಸರಿಪಡಿಸಿಕೊಳ್ಳಬೇಕು.
ಸೊ ಈ ಸುರಂಗ ಅಂದ್ರೆ ಇದು ಬರುತ್ತಲ್ಲ ಅದು, ಸೊ ಅಲ್ಲಿ ತೆಗೆದು ದಾರಿಯನ್ನು ಸರಿ ಮಾಡಿಕೊಳ್ಳಬೇಕು, ಇದು ರೂಲ್ಸ್ ಇರುವಂಥದ್ದು. ಸೊ ಇವಾಗ ತೆಗೆದು ಅಂತ ಬಂದಾಗ ಆಚೆ ಹೋದರೂ ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋದು ಒಂದು ತಲೆಗೆ ಬಂದೇ ಬರುತ್ತೆ. ಸೊ ಆ ಥರ ನೋಡಿದಾಗ ಹೌದಲ್ವಾ, ಅದು ತೆಗೆದು ಅಂತಲೇ ಇರುವಂಥದ್ದು. ಸೊ ತಳ್ಳಿ ಅಂತೇನಿಲ್ಲ, ತೆಗೆದು ಅಂತ ಬಂದಾಗ ತೆಗೆದಾಕ್ಬಿಟ್ಟು ಅಂತ ಲೆಕ್ಕ ಕೂಡ ಬರುತ್ತೆ. ಸೊ ಅದು ನೋಡೋಣ.
ಮೊದಲು ಗಂಟೆ ಬಾರಿಸುವ ಜೋಡಿ ಕೊನೆಯ
ಆ್ಯಂಡ್ ಫಸ್ಟ್ ಗಂಟೆ ಹೊಡಿತಾರೆ, ಎಲ್ಲನೂ ರೆಡಿ ಮಾಡಿಬಿಟ್ಟು ಅವರು ವಿನ್ನರ್ ಆಗ್ತಾರೆ. ಸೊ ಅವರು ನೆಕ್ಸ್ಟ್ ಗೇಮಲ್ಲಿ ಜೋಡಿಯಾಗಿ, ಜೋಡಿ ಅಲ್ಲ, ಒಬ್ಬೊಬ್ಬರಾಗಿ ಸಿಂಗಲ್ ಆಗಿ ಆಡ್ತಾರೆ. ಅದ್ರಲ್ಲಿ ಯಾರು ಗೆಲ್ತಾರೆ ಅವರು ಕ್ಯಾಪ್ಟನ್ ಆಗ್ತಾರೆ, ಕೊನೆಯ ಕ್ಯಾಪ್ಟನ್.
ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಅಭ್ಯರ್ಥಿಗಳಾಗಿ ಆಯ್ಕೆಯಾಗುತ್ತಾರೆ.
ಏ, ಹೊರಗಡೆ ಹಾಕಂಗಿಲ್ಲ. Ten second.
ನೋಡಿ ಇಲ್ಲಿ ಹೊರಗಡೆ ಹಾಕಂಗಿಲ್ಲ ಅಂತ ಬರ್ತದೆ. ಇದು ಇದೊಂದೇ ಮೇನ್ ಆಗಿರುವಂಥದ್ದು, ಹೊರಗಡೆ ಹಾಕಂಗಿಲ್ವಾ. ಸೊ ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಟೆನ್ ಸೆಕೆಂಡ್ ಇದು ಕೂಡ ಫೋರ್ಕ್ ಅಂತ ಕೂಡ ಕೊಡ್ತಾ ಇದ್ದಾರೆ.
One two three five ಹೊರಗಡೆ ಬಿತ್ತು.
ಸೊ ಇಲ್ಲಿ ಪೈಪ್ ಹೊರಗಡೆ ಬಿದ್ದಿದೆ ಅನ್ನೋದು ಕೂಡ ಮ್ಯಾಟ್ರ್ ಆಗ್ತದೆ. ಈಗ ತಳ್ಳಬೇಕಾದ್ರೆ ಆಚೆ ಹೋಗಿದೆ ಅಂತ ಕೂಡ ಅನಿಸ್ತಿದೆ. ಈಗ ಅದು ಫುಲ್ ಆಚೆ ಹೋಗಂಗಿಲ್ವಾ, ಹೋದ್ರೂ ಏನು ಪ್ರಾಬ್ಲಮ್ ಇಲ್ವಾ, ಏನು ಕತೆ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ.
ಗೆಲ್ಲೆ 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 ಗೆಲ್ಲೆ.
ಸೊ ಈಗ ಪಾಸ್ ಯಾಕೆ ಕೊಟ್ಟಿರಿ ಅಂದ್ಬಿಟ್ಟು RashikaShetty ಕೂಡ ಕ್ವಶನ್ ಮಾಡ್ತಿದ್ದಾರೆ.
ಹಿಂಗಿಟ್ರೆ ಅವ್ರಿಗೆಲ್ಲಾನು ಹಂಗೆ ಮಾಡ್ಕೊಂಡ್ ಬರ್ಬೋದಲ್ಲ.
ಸೊ ಇವಾಗ ಹಂಗೆ ಮಾಡಬೇಕು ಅನ್ನೋದು ತುಂಬ ಪಾಯಿಂಟ್ನ ಕ್ಲಿಯರಾಗಿ ಹೇಳ್ತಾರೆ. ಅದೇ ನಿಮಗೆ ಓದಿದಾಗ ಫಸ್ಟ್ ಹೇಳಿದ್ವಲ್ಲ ಅದೇ ಪಾಯಿಂಟ್, ಓಕೆನಾ. ಸೊ ಇವಾಗ ಎಲ್ಲರೂ ಕೂಡ ಸ್ವಲ್ಪ ಗರಂ ಆಗಿರೋ ರೀತಿ ಕೂಡ ಇದೆ, ಉಸ್ತುವಾರಿ ತಪ್ಪು ಅನ್ನೋ ರೀತಿ ಕೂಡ ಹೇಳ್ತಿದ್ದಾರೆ.
ಅವನಿಗೆ ಅನ್ಫೇರ್ ಆಗುತ್ತಲ್ಲ.
ಬಾಯ್
ಸೊ ಧನುಷ್ ಅವ್ರಿಗೆ ಹೇಳ್ತಿರೋದು ಅವ್ರಿಗೆ ಅನ್ಫೇರ್ ಆಗುತ್ತಲ್ಲ ಹಿಂಗೆ ಮಾಡೋದ್ರಿಂದ ಅಂತ ಕೂಡ ಹೇಳ್ತಿರೋದು. ಮೇ ಬಿ ಪಾಸ್ಗಳನ್ನ ಕೊಟ್ಟಿರುವಂಥದ್ದು ಅಂತ ಅನ್ಸುತ್ತೆ.
ಮುಚ್ಕೊಂಡು ಕೂತ್ಕೊ, ನಾನು ಮಾಡ್ತೇನೆ.
ಅದೇನು ಮಾಡಿದಾರೋ ಗೊತ್ತಿಲ್ಲ, ಬಟ್ ರೂಲ್ಸ್ಗಳು ನೋಡಿದಾಗ ತೆಗೆದು ಆಚೆ ಹಾಕೋರು ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿ ಕಾಣಿಸ್ತಿದೆ. ಬಟ್ ಅದಕ್ಕೆ ಪಾಸ್ ಕೊಟ್ಟಿರೋದು ಕೂಡ ರೀತಿ ಕೂಡ ಕಾಣಿಸ್ತಿದೆ. ಸೊ ಆ ಥರ ಪಾಸ್ಗಳನ್ನ ಕೊಟ್ಟಾಗ ಟೈಮ್ ಕಿಲ್ ಆಗುತ್ತೆ, ಅದಾದಮೇಲೆ ಮುಂದೆ ಅವರು ಬೇಗ ಫಾಸ್ಟಾಗಿ ಹೋಗ್ತಾರೆ. ಅದು ಕೂಡ ಧನುಷ್ ಇರುವಂಥದ್ದು, ಇನ್ನೂ ಫಾಸ್ಟಾಗಿ ಹೋಗಿ ಹೋಗ್ತಾರೆ. ಸೊ ಅವರು ಕ್ಯಾಪ್ ಅವರಿಬ್ಬರಲ್ಲೇ ಗೆದ್ದು ಅವರಲ್ಲಿ ಇಬ್ಬರಲ್ಲಿ ಯಾರೊಬ್ಬರು ಕ್ಯಾಪ್ಟನ್ ಆಗುವಂಥ ಸಿಚುವೇಶನ್ ಕೂಡ ಬರುತ್ತೆ ಅಂತ ಕೂಡ ಹೇಳ್ಬೋದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಇಲ್ಲಿ ಉಸ್ತುವಾರಿ ಯಾರು ಕರೆಕ್ಟಾಗಿ ಮಾಡಿರ್ಬೋದು ಅಂತ ಅನ್ಸುತ್ತೆ ಗೈಸ್. ರೂಲ್ಸ್ಗಳನ್ನ ನೋಡ್ತಿರ್ಬೇಕಾದ್ರೆ ಸದ್ಯಕ್ಕೆ ಈ ಕಡೆನೇ ಧನು ಧ್ರುವಂತ್ ಅವ್ರದ್ದೇ ತಪ್ಪಿರ್ಬೋದು ಅಂತ ಕೂಡ ಅನ್ಸ್ಬಿಡುತ್ತೆ. ಅಕಸ್ಮಾತ್ ಅವ್ರು ತಪ್ಪಿದ್ರೆ ಅವ್ರು ಆನೆಸ್ಟಾಗಿ ಕೂಡ ಮಾಡಿದ್ರು ಕೂಡ ಅಲ್ಲಿ ಅಶ್ವಿನಿ ಗೌಡ ಅವರು ಇರೋದ್ರಿಂದ ಅವರು ಫೇವರ್ ಮಾಡೋಕ್ಕೋಸ್ಕರನೇ ಈ ಥರ ಎಲ್ಲ ಮಾಡೋನು ಕೂಡ ಬರುತ್ತೆ. ಬಟ್ ಅದೆಲ್ಲನೂ ಕೂಡ ಎಪಿಸೋಡ್ ನೋಡಿ ಡಿಸೈಡ್ ಮಾಡೋಣ. ಸೊ ಅನಿಸುತ್ತೆ, ಅನ್ಸೋದೆಲ್ಲ ಸತ್ಯ ಅಲ್ಲ ಅಲ್ಲ. ಸೊ ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.